ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kannadanadu News. ನಾನು ಜ್ಯೋತಿ ಕೃಷ್ಣ. ಇದೀಗ ಹೆಡ್ಲೈನ್ಸ್. ಸಚಿವ ನಾಗೇಂದ್ರ ರಾಜೀನಾಮೆ ನೀಡುವಂತೆ ಆಗ್ರಹ, ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಪಡೆಯಬೇಕು ಎಂದ ಶ್ರೀರಾಮುಲು. ಮಾಂಸಾಹಾರ ತ್ಯಜಿಸಿ ಸಸ್ಯಾಹಾರದತ್ತ ಮುಖ ಮಾಡಿ ದಿನನಿತ್ಯ ಧ್ಯಾನ ಮಾಡುವಂತೆ ಮನವಿ ಮಾಡಿದ ಧ್ಯಾನಗುರು. ಲೂಟಿಗೆ ಮತ್ತೊಂದು ಹೆಸರೇ ಕಾಂಗ್ರೆಸ್ ಸರ್ಕಾರ, ನಾಗೇಂದ್ರ ಪ್ರಕರಣದಲ್ಲಿ ಸರ್ಕಾರದ ವಿರುದ್ಧ ಕಿಡಿಕಾರಿದ ಎಸ್ ತಿಪ್ಪೇಸ್ವಾಮಿ. ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿಯ ಆತ್ಮಹತ್ಯೆ ಪ್ರಕರಣದಲ್ಲಿ ಸಚಿವ ನಾಗೇಂದ್ರ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಎಂದು ಮಾಜಿ ಸಚಿವ ಬಿ ಶ್ರೀರಾಮುಲು ಆಗ್ರಹಿಸಿದ್ದಾರೆ. ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿಯ ಆತ್ಮಹತ್ಯೆ ಪ್ರಕರಣದಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರವು ನೈತಿಕ ಹೊಣೆ ಹೊತ್ತು ಸಚಿವ ನಾಗೇಂದ್ರ ಅವರ ರಾಜೀನಾಮೆಯನ್ನ ಪಡೆಯಬೇಕು, ಮೃತ ಅಧಿಕಾರಿಯ ಕುಟುಂಬಕ್ಕೆ ಸೂಕ್ತ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿದ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು, ಈಗಾಗಲೇ ಸಚಿವರ ರಾಜೀನಾಮೆಗೆ ಜೂನ್ 6ರವರೆಗೆ ಗಡುವು ನೀಡಲಾಗಿದ್ದು, ಅಷ್ಟರೊಳಗೆ ರಾಜೀನಾಮೆ ನೀಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ಅವತ್ತು ಸನ್ಮಾನ್ಯ ಬೊಮ್ಮಾಯಿನವರು ಮುಖ್ಯಮಂತ್ರಿಗಳಾಗಿದ್ದರು. ಮುಖ್ಯಮಂತ್ರಿಗಳಾದಂಥ ಟೈಮಲ್ಲಿ ನನ್ನ ಸಮುದಾಯದ ಬಹಳಷ್ಟು ದೊಡ್ಡ ಬೇಡಿಕೆ ಇತ್ತು. ಬೇಡಿಕೆ ಇದಕ್ಕೆ ST ಸಮುದಾಯಕ್ಕೆ ಸೇರಿ ಸಂಬಂಧಪಟ್ಟಿದ್ದಂತೆ ಇದಕ್ಕೊಂದು ಸಚಿವಾಲಯ ಆಗಬೇಕು ಅಂತೇಳಿ ಬಹಳ ದೊಡ್ಡ ಬೇಡಿಕೆ ಇತ್ತು. ಅವತ್ತಿನ ಸಂದರ್ಭದಲ್ಲಿ ಸಮುದಾಯ ಜೊತೆಲಿ ನಿಗಮಗಳು ಅದಕ್ಕೆ ಹೆಚ್ಚು ಒತ್ತನ್ನು ಕೊಡೋದ್ರ ಮೂಲಕ ಅನುಕೂಲ ಆಗಬೇಕು. ಸರ್ಕಾರ ಪರಿಶಿಷ್ಟ ಪಂಗಡಗಳ ಸಚಿವಾಲಯ ಆದ ನಂತರ ಅದಕ್ಕೆ ಬೇಕಾದಂತ ಮೂಲಭೂತ ಸೌಕರ್ಯಗಳು ಜೊತೆಲಿ ಅವ್ರಿಗೆ ಮಕ್ಕಳಿಗೆ ಬೇಕಾದಂತ ಯಾರನ್ನ ಉನ್ನತ ಶಿಕ್ಷಣಕ್ಕೆ ಹೋಗ್ತಾರಂದ್ರೆ ಅವ್ರಿಗೆ ಸ್ಕಾಲರ್ಶಿಪ್ ಆಗಿರ್ಬೋದು, ಜೊತೆಲಿ ಬಡವರಿಗೆ ಬೇಕಾದಂತ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ವೆಲ್ಗಳಾಗಿರ್ಬೋದು, ಅವರು ಸ್ವಂತ ಉದ್ಯೋಗ ಮಾಡ್ಕೊಂತಾರಂದ್ರೆ ಟಮ್ಟಮ್ಗಳು, ಕಾರ್ಗಳು ಎಲ್ಲವನ್ನು ಕೂಡ ಭೂ ಒಡೆತನ ಯೋಜನೆಯಲ್ಲಿ ಜಮೀನನ್ನು ಕೊಡುವಂತ ವಿಚಾರ ಇವೆಲ್ಲ ಕೂಡ ಅವತ್ತಿನ ಸಂದರ್ಭದಲ್ಲಿ ಸಚಿವಾಲಯ ಆಗುವಂತ ಟೈಮಲ್ಲಿ ಅವತ್ತು ನಾನು ಮುಖ್ಯಮಂತ್ರಿಗಳು ಬಹಳ ದೊಡ್ಡ ಒಂದು ಚರ್ಚೆ ಆಗಂತ ಟೈಮಲ್ಲಿ, ಇಲ್ಲ ರಾಮ್ಲೋರೆ, ಕೇಂದ್ರ ಸರ್ಕಾರದಲ್ಲಿ ಕೂಡ ಈ ರೀತಿ ಸಚಿವಾಲಯ ಆಗಿದೆ, ನಮ್ಮ ರಾಜ್ಯದಲ್ಲಿ ಕೂಡ ಸಚಿವಾಲಯ ಆಗಬೇಕು ಅನ್ನೋಂಥ ಕಾರಣದಿಂದ ಅವತ್ತು ನಮ್ಮ ಸರ್ಕಾರ ತೀರ್ಮಾನ ತಗೊಂತು. ಆ ತೀರ್ಮಾನವನ್ನು ತಗೊಂಡ ನಂತರ ಇವತ್ತು ಆ ಬಡತನದಲ್ಲಿದ್ದಂತ, ಆ ಬದುಕಲ್ಲಿದ್ದಂತ ಆ ಸಮುದಾಯದ ಜನರು ಇವತ್ತು ಎಲ್ಲೋ ಒಂದು ಕಡೆ ಸರ್ಕಾರ ಆ ಸಮುದಾಯಗಳಿಗೆ ಇವತ್ತು ಕೊಳ್ಳೆ ಹೊಡೆಯಂತ ಕೆಲಸ ಆಗ್ತಾ ಇದೆ. ಹಂಗಾಗಿ ಇದು ಬಹಳಷ್ಟು ನೋವಿನ ಸಂಗತಿ. ಯಾಕಂದ್ರೆ ಇಂಥ ಸಂದರ್ಭದಲ್ಲಿ ಈ ಸಮುದಾಯಗಳ ಏಳಿಗೆ ಸಲುವಾಗಿ ಕೆಲಸ ಮಾಡಬೇಕಾದಂತ ಸರ್ಕಾರಗಳು ಜವಾಬ್ದಾರಿ ಏನಿರ್ಬೇಕಾಗಿತ್ತಂತನೋ ಆ ಸರ್ಕಾರಗಳಲ್ಲೇ ಈ ರೀತಿ ಕೊಳ್ಳೆ ಹೊಡೆಯುವಂತ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿದ್ದಂತ ಜನರು ಬಹಳಷ್ಟು ಒಂದು ಕಡೆ ನೋವಿನಿಂದ ಇದ್ದಾರೆ. ಒಂದು ಕಡೆ ನೋವಿನಿಂದ ಇದ್ದಂತ ಟೈಮಲ್ಲಿ ಕೂಡ ಈ ಸರ್ಕಾರ ಇವತ್ತು ಏನಾಗಿದೆ, ಇವತ್ತು ವ್ಯಾಪಕವಾಗಿ ಇವತ್ತು ಭ್ರಷ್ಟಾಚಾರ ನಡೀತಾ ಇದೆ. ಈ ವ್ಯಾಪಕವಾಗಿ ಭ್ರಷ್ಟಾಚಾರ ಏನ್ ಆಗ್ತಾ ಇದೆನೋ, ಈ ಭ್ರಷ್ಟಾಚಾರ ಆಗುವಂತ ಟೈಮಲ್ಲಿ ಕೂಡ ಇವತ್ತು ಒಬ್ಬ ಅಮಾಯಕ ಜೀವನ್ನು ಕೂಡ ಬಲಿ ತಗೊಂಡಿದೆ. ಈ ಅಮಾಯಕ ಜೀವನ ಕೂಡ ಏನು ಚಂದ್ರಶೇಖರ್ ಅವ್ರನ್ನ ಏನು ಬಲಿಯನ್ನು ತಗೊಂಡಿದ್ದೇನೋ, ಯಾಕಂದ್ರೆ ಈ ಸರ್ಕಾರ ಇವತ್ತು ಒಂದು ರೀತಿ ಚಂದ್ರಶೇಖರ್ ಅವರು ಅವ್ರ ಆತ್ಮಹತ್ಯೆ ಅನ್ನೋದಕ್ಕಿಂತ ಒಬ್ಬ ಅಮಾಯಕನ ಜೀವವನ್ನು ತಗೊಂಡಿದೆ ಅದರ ಒಂದ್ ರೀತಿ ಅನ್ನಂಥದ್ದು ಕೂಡ ನಾನು ಬಹಳ ನೋವಿನಿಂದ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಯಾರು ಕೂಡ ನಾವು ಅನೇಕ ಸರ್ಕಾರಗಳನ್ನು ನಾವು ನೋಡಿದ್ದೇವೆ. ಈ ಸರ್ಕಾರಗಳು ನೋಡಿದಂತ ಟೈಮಲ್ಲಿ ಯಾರು ಕೂಡ ಸರ್ಕಾರದ ಹಣವನ್ನು, ನಿಗಮದಲ್ಲಿದ್ದಂತ ಹಣ, ಸಚಿವಾಲಯದಲ್ಲಿದ್ದಂತ ಹಣ, ಆ ಹಣಕ್ಕೆ ಯಾರು ಕೂಡ ಕೈ ಹಾಕುವಂತ ಕೆಲಸ ಯಾರು ಮಾಡ್ಲಿಲ್ಲ. ಬಹುಶಃ ನನಗೆ ಗೊತ್ತಿರುವಂತ ಪ್ರಕಾರ ಇದು ಪ್ರಥಮ ಅಂತೇಳಿ ನಾನು ತಿಳ್ಕೊಂತೀನಿ. ಯಾಕಂದ್ರೆ ಬಹುಶಃ ನಾಯಕರೆಲ್ಲರೂ ಕೂಡ ಇದಾರೆ ಇಲ್ಲಿ. ಯಾವುದೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ನಾವು ಯಾವತ್ತಿದ್ರೂ ಕೂಡ ಸರ್ಕಾರಗಳು ಬಂದಂತ ಟೈಮಲ್ಲಿ ಅಂದ್ರೆ ಜಾತ್ಯತೀತವಾಗಿ, ಒಂದು ಜಾತಿ ಅಲ್ಲ, ಜಾತ್ಯತೀತವಾಗಿ ಇವತ್ತು ಇಲ್ಲ ಸಮುದಾಯಗಳಿಗೆ ಒಳ್ಳೇದಾಗಬೇಕು, ಆ ಸಮುದಾಯಗಳಿಗೆ ಅಭಿವೃದ್ಧಿ ಆಗಬೇಕು, ಶೈಕ್ಷಣಿಕವಾಗಿ ಅವರು ಅಭಿವೃದ್ಧಿ ಆಗಬೇಕು, ಅವ್ರಿಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು, ಹತ್ತತ್ರ ಅವ್ರಿಗೆ 15% ಹತ್ತತ್ರ ಅವ್ರಿಗೆ ಮೀಸಲಿಡಬೇಕು, ರೈಟ್, 15% ಮೀಸಲಿಡಬೇಕು. ಇವೆಲ್ಲ ಕೂಡ ನೋಡಿದಂತ ಟೈಮಲ್ಲಿ ಎಲ್ಲ ಒಂದು ಕಡೆ ಈ ಸಮುದಾಯಗಳಿಗೆ ಒಂದು ರೀತಿ ಅವ್ರಿಗೆ ತೃಪ್ತಿ ಸಂತೋಷನ ಆಗ್ತಿತ್ತು. ಇವತ್ತು ಈ ಸಮುದಾಯಗಳು ಕೂಡ ನೋವನ್ನು ಪಡೆಯುವಂತ ಕೆಲಸ ಕೂಡ ಆಗ್ತಾ ಇದೆ. ಹಂಗಾಗಿ ಇವತ್ತು ನಾನು ಸರ್ಕಾರಕ್ಕೆ ಅವರು ಒಂದು CIDಗೆ ತನಿಖೆ ಕೊಟ್ಟಿದ್ದಾರೆ, SITಗೆ ತನಿಖೆ ಕೊಟ್ಟಿದ್ದಾರೆ. ಯಾಕಂದ್ರೆ SITಗೆ ಏನು ತನಿಖೆಗೆ ಕೊಟ್ಟಿದ್ದಾರೋ ಆ SITಗೆ ತನಿಖೆ ಕೊಟ್ಟಂತ ಟೈಮಲ್ಲಿ ಅವರು ಇದರಲ್ಲಿ ಯಾಕಂದ್ರೆ ಸರ್ಕಾರದಲ್ಲಿ ಮಂತ್ರಿ ಆಗಿ ಮುಂದುವರಿತಿರ್ತಾರ, ಅವರು ರಾಜೀನಾಮೆಯನ್ನು ಕೊಡಕ್ ಆಗಲ್ಲ, ರಾಜೀನಾಮೆಯನ್ನು ಕೊಡ್ಸಕ ಮುಖ್ಯಮಂತ್ರಿ ಕೈಲಿ ಆಗಲ್ಲ. ಅದ್ರ ಬಗ್ಗೆ ಚೈನ್ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಆದ್ರೆ ಎಲ್ಲ ಒಂದು ಕಡೆ ಇವತ್ತು ಅವರು ಆ ಸ್ಥಾನದಲ್ಲಿ ಇದ್ದಂತ ಟೈಮಲ್ಲಿ ತನಿಖೆ ಮಾಡೋದು ಬಹಳಷ್ಟು ಇರುಸು ಮುರುಸಾಗುತ್ತೆ, ಸರ್ಕಾರಕ್ಕೆ ಇರುಸು ಮುರುಸಾಗುತ್ತೆ, ನಂತರ ಬೇರೆ ಎಲ್ಲ ರೀತಿಯಲ್ಲಿ ಕೂಡ ಇರುಸು ಮುರುಸಾಗುತ್ತೆ. ಅನೇಕ ಘಟನಾವಳಿಗಳನ್ನ ನಾವು ನೋಡಿದಂತ ಟೈಮಲ್ಲಿ ಕೂಡ ಅದ್ರ ಬಗ್ಗೆ ನಾನು ಯಾರು ಏನಂತೇಳಿ ಉಲ್ಲೇಖನ ಮಾಡಕ್ ಹೋಗಲ್ಲ. ಅನೇಕ ವಿಚಾರಗಳನ್ನ ತಾವು ತೆಗೆದು ನೋಡ್ರಿ, ಇತಿಹಾಸವನ್ನು ತೆಗೆದು ನೋಡ್ರಿ, ಎಲ್ಲರೂ ಕೂಡ ಯಾವುದೇ ಭ್ರಷ್ಟಾಚಾರ ಆದಂತ ಟೈಮಲ್ಲಿ ಈ ರೀತಿ ಒಂದ್ ರೀತಿ ಅಮಾಯಕರ ಬಲಿಯಾದಂತ ಟೈಮಲ್ಲಿ ಒಬ್ಬ ಸರ್ಕಾರಿ ನೌಕರಸ್ಥರು ಅಂತ ಟೈಮಲ್ಲಿ ಅನೇಕ ಮಂದಿ ಕೂಡ ಅವ್ರ ಸ್ಥಾನಕ್ಕೆ ನೈತಿಕತೆಯನ್ನು ಒತ್ತು ಅವರು ರಾಜೀನಾಮೆಯನ್ನು ಕೊಟ್ಟಿರುವಂತದ್ದು ಕೂಡ ಘಟನೆಗಳು ನಾವು ನೋಡಿದ್ದೇವೆ. ಹಂಗಾಗಿ ನಾನು ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ. ಯಾಕಂದ್ರೆ ಮುಖ್ಯಮಂತ್ರಿಗಳು ನಾವು ಯಾವತ್ತಿದ್ರು ಕೂಡ ಹಿಂದುಳಿದಂತಹ ಜಾತಿಗಳ ಬಗ್ಗೆ ಇವತ್ತು ಒಬ್ಬ ಕಮಿಟ್ಮೆಂಟ್ ಇರುವಂತ ಒಬ್ಬ ನಾಯಕ ಸಿದ್ದರಾಮಯ್ಯನವರು. ಹಂಗಾಗಿ ನಾನು ಸಿದ್ದರಾಮಯ್ಯನವ್ರಿಗೆ ನಾನು ಒತ್ತಾಯ ಮಾಡ್ತೀನಿ, ದಯವಿಟ್ಟು ಆದಷ್ಟು ಶೀಘ್ರದಲ್ಲೇ ಇವ್ರನ್ನ ನೈತಿಕತೆ ಒತ್ತಿ ಅವ್ರನ್ನ ರಾಜೀನಾಮೆಯನ್ನು ಕೊಡ್ಸಂತ ಕೆಲಸ ಕೂಡ ತಾವು ಮಾಡ್ಬೇಕಂತೇಳಿ ಕೂಡ ನಾನು ಒತ್ತಾಯನ ಕೂಡ ಮಾಡ್ತೀನಿ. ಯಾಕಂದ್ರೆ ಇದು ಸುಮಾರಾಗಿ ಹತ್ತತ್ರ 170 ಕೋಟಿ 80 ಕೋಟಿ ರೂಪಾಯಿ ದೊಡ್ಡ ಹಗರಣ, 187 ಕೋಟಿ ರೂಪಾಯಿ ದೊಡ್ಡ ಹಗರಣ.
ಯಾಕಂದ್ರೆ ಇದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದೇನು ಎಲ್ಲ ಒಂದು ಕಡೆ ಇದು ಅಕೌಂಟ್ ಇಂದ ಅಕೌಂಟ್ಗೆ ಟ್ರಾನ್ಸ್ಫರ್ ಆದಂತ ವೈಟ್ ಅಮೌಂಟ್ ಇದು. ನಾವು ಅನೇಕ ಸರ್ಕಾರಗಳು ನೋಡಿದಂತ ಟೈಮಲ್ಲಿ ಕೂಡ ಅದೆಲ್ಲ ಕೂಡ ಇವತ್ತು ನಿಗಮದಲ್ಲಿ ಏನು ಹಣ ಉಳಿತಾಯ ಆಗಿದೆ ಅದೆಲ್ಲ ಕೂಡ ಬೇರೆ ಬೇರೆ ಕಾರಣಗಳಿಂದ ಉಪಯೋಗ ಆಗ್ಲಾರ್ದಂತ ಉಳಿತಾಯ ಆಗಿರುವಂತ ಹಣ ಹಂಗೆ ಇಟ್ಕೊಂಡು ಅದನ್ನು ಬಡ್ಡಿಯನ್ನು ತಗೊಂಡು ಅದರಿಂದ ಎಷ್ಟೋ ವರ್ಷ ಲಾಭ ಬಂದ್ರೆಗಿನ ಆ ಜನಾಂಗಕ್ಕೆ ಒಳ್ಳೇದಾಗ್ಬೇಕಂದೇಳಿ ಅನೇಕ ವರ್ಷಗಳಿಂದ ಅದೇ ರೀತಿಯಲ್ಲಿ ಮುಂದುವರ್ಸ್ಕೊಂತ ಬಂದಾರ. ಆದ್ರೆ ನಾನು ಇವತ್ತು ಆಶ್ಚರ್ಯ ಏನಂದ್ರೆ ಅದಕ್ಕೆ ಏನು ಇವತ್ತು ಅವರು ಕೈ ಹಾಕಿದ್ದಾರೆ ಅಂದ್ರೆ ಸರ್ಕಾರದ ಹಣಕ್ಕೆ ಎಲ್ಲ ಒಂದು ಕಡೆ ಬೇರೆ ಕಡೆ ಇರೋಂಥ ಅಕೌಂಟು ಇನ್ನೊಂದು ಕಡೆ ಓಪನ್ ಮಾಡ್ತಾರ, ಇನ್ನೊಂದು ಕಡೆ ಓಪನ್ ಮಾಡಿ ಅಲ್ಲಿಂದ ಡ್ರಾ ಮಾಡಿ ಅಲ್ಲಿ ಹೈದರಾಬಾದ್ಗೆ ಅಕೌಂಟ್ಗೆ ಸ್ಥಳಾಂತರ ಮಾಡ್ತಾರ. ಹೈದರಾಬಾದ್ನಿಂದ ಎಲ್ಲಿ ಹೋಗಿದೆ ಅಂತೇಳಿ ಇವತ್ತು ಕೂಡ ತನಿಖೆ ಆಗ್ತೈತೆ ಅಂತ ಇದಾರ. ಅವರು SIT ಅವ್ರಿಗೆ ಎಷ್ಟು ಲಿಮಿಟ್ ಇದೆ, ಅದು ಲಿಮಿಟ್ ಅವ್ರಿಗೆ ಸಮ್ ಲಿಮಿಟ್ಸ್ ಇರೋ ಕಾರಣ ನನಗೆ ಇದು CBI ಕೊಟ್ರೆ ಬಹಳಷ್ಟು ಅನುಕೂಲ ಅನ್ನೋದಕ್ಕೆ ನಾನು CBIಗೆ ಕೊಡ್ರಿ ಅಂತೇಳಿ ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಕೂಡ ಮಾಡ್ತೀನಿ. ಹಂಗಾಗಿ ಅವರು ಕೂಡಲೇ ಮಂತ್ರಿಗಳು ರಾಜೀನಾಮೆಯನ್ನು ಕೂಡ ಕೊಡ್ಬೇಕಂತೇಳಿ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಕೂಡ ಮಾಡ್ತೀನಿ. ನಾವು ಈ ಹೋರಾಟ ಏನಿದೆನೋ ಅದನ್ನು ಅವ್ರ 6ನೇ ತಾರೀಕು ತನಕ ಗಡುವು ಕೊಟ್ಟಿದ್ದೀವಿ. ಅದನ್ನ ನಿರಂತರವಾಗಿ ಅವ್ರು ಎಲ್ಲಿ ತನಕ ರಾಜೀನಾಮೆಯನ್ನು ಕೊಡಲ್ಲ ಅಲ್ಲಿ ತನಕ ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಜ್ಯದಾದ್ಯಂತ ಹೋರಾಟವನ್ನು ಮುಂದುವರಿಸಿಕೊಂಡು ಹೋಗ್ತೀವಿ.
ಹಣ ಲೂಟಿಗೆ ಮತ್ತೊಂದು ಹೆಸರೇ ಕಾಂಗ್ರೆಸ್ ಸರ್ಕಾರ ಎಂದು ಬಿಜೆಪಿಯ ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಸಚಿವ ನಾಗೇಂದ್ರ ವಿರುದ್ಧ ಕಿಡಿಕಾರಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರವು ಮಹರ್ಷಿ ವಾಲ್ಮೀಕಿ ನಿಗಮದ 187 ಬಹುಕೋಟಿ ಹಣವನ್ನು ಆಂಧ್ರಪ್ರದೇಶದ ಹೈದರಾಬಾದ್ ಮೂಲದ ಕಂಪನಿಗಳಿಗೆ ವರ್ಗಾವಣೆ ಮಾಡಿ ಚುನಾವಣೆ ನಡೆಸಿದ್ದಾರೆ ಎನ್ನುವುದು ಜಗಜ್ಜಾಹೀರಾಗಿದೆ. ವಾಲ್ಮೀಕಿ ನಿಗಮದ accountant superintendent Chandrashekar death note ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದರಿಂದ ತಿಳಿಯುವುದೇನೆಂದರೆ ಕಾಂಗ್ರೆಸ್ ಹೈಕಮಾಂಡ್ ಕರ್ನಾಟಕವನ್ನ ಎಟಿಎಂ ಮಾಡಿಕೊಂಡಿದ್ದು, ಅದರ ಹಿನ್ನೆಲೆಯಲ್ಲಿಯೇ ವಾಲ್ಮೀಕಿ ನಿಗಮದ ಹಣವನ್ನ ವರ್ಗಾವಣೆ ಮಾಡಿಕೊಂಡಿದೆ. ಲೂಟಿಗೆ ಮತ್ತೊಂದು ಹೆಸರೇ ಕಾಂಗ್ರೆಸ್ ಸರ್ಕಾರ ಎಂದು ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಕಿಡಿಕಾರಿದರು.
ST ನಿಗಮದಲ್ಲಿ ಇರ್ತಕ್ಕಂಥ ಅವ್ಯವಹಾರದ ಬಗ್ಗೆ ಇಡೀ ಸರ್ಕಾರನೇ ಅಲ್ಲಾಡಿಸ್ಕೊಂಡ್ರಲ್ಲಿ ಸರ್ಕಾರನೇ ತಲೆ ತೆಗೆಸ್ತಕ್ಕಂಥ ಕೆಲಸವನ್ನ ಮಾಡಿದೆ. ಈಗ 187 ಕೋಟಿ ಅವ್ಯವಹಾರ ಮಾಡಿದೆ. ಹೇಗೆ ನಡೀತು ಅಂತಕ್ಕಂಥ ನಾನು ವಿಚಾರ ಮಾಡ್ಬೇಕಲ್ಲ. ಇದಕ್ಕೆಲ್ಲ ಕಾರಣ FDO ಅಂದ್ರೆ ಫೈನಾನ್ಸ್, ಹಣಕಾಸಿನ ಮಂತ್ರಿ ಯಾರು?
ಮುಖ್ಯಮಂತ್ರಿಗಳೇ ಹಣಕಾಸಿನ ಮಂತ್ರಿ. ದುಡ್ಡೆಲ್ಲ ಅದಕ್ಕೆ ಹೋದ್ಮೇಲೆ ತಾನೇ ಎಲ್ಲಾ ಖಾತೆಗಳಿಗೂ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥವರು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಮುಖ್ಯ ಕಾರ್ಯದರ್ಶಿ. ಅವರಿಗೆ ಗೊತ್ತು ಯಾವ ಖಾತೆಯಲ್ಲಿ ಎಷ್ಟೆಷ್ಟು ಹಣ ಹೋಗಿದೆ ಅಂತಕ್ಕಂಥದ್ದು ಗೊತ್ತವ್ರಿಗೆ. ಈಗ ಇವ್ರಿಗೆ ಒಂದು ಮಂತ್ರಿಗಿರಿ ಕೊಟ್ಬಿಟ್ರು, ಮಂತ್ರಿನೇ ದೊಡ್ಡದಾಗ್ಬಿಡ್ತೀವಿ. ಆ ಖಾತೆಯಲ್ಲಿ ಎಷ್ಟು ದುಡ್ಡಿದೆ, ಅದಕ್ಕೆ ಯಾರು ಉಪಯೋಗಿಸ್ಬೇಕು ಅಂತಕ್ಕಂಥದ್ದು ಇವ್ರಿಗೆ ಗೊತ್ತಿಲ್ಲ. ಅಲ್ಲಪ್ಪ, ST ಹುಡುಗರಿಗೆ ಸ್ಕಾಲರ್ಶಿಪ್ ಹಣ, ST ಬಡ ರೈತರಿಗೆ ಬೋರ್ವೆಲ್ ಹಾಕಿಸ್ಕೊಡ್ತಕ್ಕಂಥದ್ದು, ಆಮೇಲೆ ನೇರ ಸಾಲ ಕೊಡ್ತಕ್ಕಂಥದ್ದು, ಮಾಡ್ತಕ್ಕಂಥದ್ದು, ವಾಲ್ಮೀಕಿ ಭವನ ಕಟ್ಟಿಸ್ತಕ್ಕಂಥದ್ದಕ್ಕೆ ಇದು ಮೀಸಲಿರ್ತಕ್ಕಂಥ ಹಣ ಇದೆ. ಇದನ್ನ ಇವರು ಏಕಾಏಕಿ ಎಲ್ಲಿ ಕೊಡ್ತಾರೆ ಗೊತ್ತಾ? ಎಲೆಕ್ಷನ್ ಇದು ತೆಲಂಗಾಣಕ್ಕೆ ಕೊಡ್ತಾರೆ ನೋಡಿ, ಹೈದರಾಬಾದ್ ಕೊಡ್ತಾರೆ ನೋಡಿ. ಆ ರಿಸರ್ವ್ ಬ್ಯಾಂಕ್ನವರು ಈಗಾಗಲೇ ಅವರೊಂದು CBI ಕೊಡ್ಬೇಕಂತ ಏನೋ ತೀರ್ಮಾನ ಮಾಡಿದ್ದಾರೆ, ಯೂನಿಯನ್ ಬ್ಯಾಂಕ್. ಆಮೇಲೆ ಆ ಯೂನಿಯನ್ ಬ್ಯಾಂಕ್ನವರು ಅವ್ರೇನ್ ಮಾಡ್ತಾರೆ, ಇದೊಂದು MG ರೋಡ್ನಲ್ಲಿ ಒಂದು ಅದು ಒಂದು ಸಬ್ ಬ್ಯಾಂಕ್ ಇದೆ, ಆ ಬ್ಯಾಂಕಿಗೆ ವರ್ಗಾವಣೆ ಮಾಡ್ತಾರೆ. ಅಲ್ಲಿಂದ ಇವರು ತೆಲಂಗಾಣ ಮತ್ತು ಹೈದರಾಬಾದ್ ಯಾವ ಖಾತೆಗಳಿಗೆ ಎಷ್ಟೆಷ್ಟು ಹಣ ಬೇಕು ಅದನ್ನೆಲ್ಲ ವರ್ಗಾವಣೆ ಮಾಡ್ತಾರೆ. ಅದು ಸೂಪರಿಂಟೆಂಡೆಂಟ್ ವಿಚಾರಕ್ಕೆ ಬರೋದಿಲ್ಲ, ಗಮನಕ್ಕೆ ಬರೋದಿಲ್ಲ. ಆಮೇಲೆ ಹೋಗಿ MD ಕೇಳ್ತಾರೆ, ಏನ್ ಸರ್ ಇಷ್ಟು ದುಡ್ಡು ವರ್ಗಾವಣೆ ಆಗಿದೆ ಅಂದ್ರೆ, ಸುಮ್ಮನೆ ನಿಮ್ಗೆ ಯಾಕೆ ಒಂದು ಸ್ವಲ್ಪ ದಿವಸ ಅಂತ ಹೇಳಿ. MD ಅವರು ಮತ್ತು ಬ್ಯಾಂಕಿನ ಅಧಿಕಾರಿಗಳು, ಕಾಂಗ್ರೆಸ್ ಸರ್ಕಾರ ಯಾವಾಗ ಬರಲಪ್ಪ, ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ ಇದು. ನೀವೇ ನೋಡಿದಿರಿ, ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಯಾರೋ ಒಬ್ಬ DYSP George ಅವರು ನನಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟರು ಅಂತ ಹೇಳ್ಬಿಟ್ಟು ಜಾರ್ಜನ್ನ ರಾಜೀನಾಮೆ ತಗೊಂಡ ತಕ್ಷಣ ಗಣಪತಿ ಭಟ್ ಯಾಕೆ ಮಾಡಬಾರ್ದು ಅಂತೆಲ್ಲ ಇವರೆಲ್ಲ. ಅದೇ ಬೇರೆ ನಾಗೇಂದ್ರನೊಬ್ಬನ್ನೇ ದೂಷಣೆ ಮಾಡೋದಲ್ಲ, ಈ ಜವಾಬ್ದಾರಿ ಮುಖ್ಯಮಂತ್ರಿಗಳಿಗೂ ಮತ್ತು ಉಪಮುಖ್ಯಮಂತ್ರಿಗಳಿಗೂ ಇದೆ. ಈ ಯಾಕೆ ಹೇಳ್ಬೇಕ್ರಿ ಇಂಥ ಸರ್ಕಾರ? ಆಮೇಲೆ ನಾವು SCಗಳು ಉದ್ಧಾರ ಮಾಡ್ತೀವಿ, SCಗಳು ಉದ್ಧಾರ. ಎರಡು ಕಾಂಗ್ರೆಸ್ ಲೀಡರ್ಗಳು, ಎರಡು ಜನ ಇದ್ದಾರೆ ಇಲ್ಲಿ MLAಗಳು. ಒಂದು BJP ಮತ್ತೊಂದು ರಾಮಪುರದ. ಯಾಕ್ರಿ MLA ಆಗ್ಬೇಕು? ನನ್ನಂತನಾಗಿದ್ರೆ ಪಾರ್ಟಿಯನ್ನು ಕಿತ್ಕೊಸಿದ್ದೆ, ಮೊದಲು ಅವನು ಪಾರ್ಟಿಯನ್ನು ಕಿತ್ಕೊಸಿರಿ ಅಂತ ಹೇಳ್ತಿದ್ದೆ. ಆ ಧೈರ್ಯ ಇರಬೇಕು ನಿಮಗೆ. ಇಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಟ್ಟು ಹೋಗ್ತಿದ್ದೆ ಮನೆಗೆ. ಆ ಧೈರ್ಯ ಇಲ್ಲ. ಆ ಧೈರ್ಯ ಇದೆ ಅಂದ್ರೆ ನಿಮ್ಗೆ ಆ ಕೆಲಸ ಮಾಡ್ರಿ ನೀವು. ಬರಗಾಲ ಬಂತು, ಎಲ್ಲೇ ಗೋಶಾಲೆಗಳು ಮಾಡ್ಲಿಲ್ಲ ನೀವು. ನನ್ನ ಕಾಲದಲ್ಲಿ ಎಷ್ಟು ಗೋಶಾಲೆ ಮಾಡಿದ್ದೆ, 10-15 ಗೋಶಾಲೆಗಳು ಮಾಡಿದ್ದೆ ನಾನು. ಒಂದು ಗೋಶಾಲೆ ನಿಮ್ಗೆ ತೆಗಿಯಕ್ಕೆ ನಿಮ್ಗೆ ಯೋಗ್ಯತೆ ಆಗ್ಲಿಲ್ಲ ನಿಮ್ಗೆ. ಏನ್ ಮಾಡ್ಬೇಕ್ರಿ ಸಿದ್ದರಾಮಯ್ಯ ಅವರೇ? ಬರಗಾಲ ಬಂದಾಗ ಮತ್ತೆ ಸಾಲ ಮನ್ನಾ ಮಾಡಿ.
ಪಾರ್ವತಿ ನಗರದ ಧ್ಯಾನ ಕೇಂದ್ರದ 9ನೇ ವಾರ್ಷಿಕೋತ್ಸವ ಅಂಗವಾಗಿ ಪ್ರತಿಯೊಬ್ಬರೂ ಮಾಂಸಾಹಾರ ತ್ಯಜಿಸಿ ಕೇವಲ ಸಸ್ಯಾಹಾರ ಸೇವನೆ ಮಾಡುವುದರ ಜೊತೆಗೆ ತಪ್ಪದೆ ಧ್ಯಾನ ಮಾಡಬೇಕು ಎಂಬ ಅರಿವು ಮೂಡಿಸಲು ಜಾಥಾ ನಡೆಸಲಾಯಿತು. ಅಹಿಂಸೆಯೇ ಪರಮಧರ್ಮ ಎಂಬಂತೆ ಮನುಷ್ಯರಂತೆಯೇ ಪ್ರಾಣಿಗಳಿಗೆ ಜೀವಿಸುವ ಹಕ್ಕು ಇರುತ್ತದೆ. ಹಾಗಾಗಿ ಸಾಕು ಪ್ರಾಣಿಗಳನ್ನು ಹಿಂಸಿಸಿ ಮಾಂಸಾಹಾರ ಸೇವಿಸುವ ಬದಲಾಗಿ ಸಸ್ಯಾಹಾರಕ್ಕೆ ಮೊದಲ ಆದ್ಯತೆ ನೀಡುವುದರ ಜೊತೆಗೆ ದಿನನಿತ್ಯವೂ ಯೋಗ ಮಾಡುವುದರಿಂದ ಮನಸ್ಸಿಗೆ ನೆಮ್ಮದಿ, ಉತ್ತಮ ಆರೋಗ್ಯ ದೊರೆಯುತ್ತದೆ ಎಂಬ ಸಂದೇಶವನ್ನು ಜನರಿಗೆ ತಿಳಿಸುವ ನಿಟ್ಟಿನಲ್ಲಿ ಪಾರ್ವತಿ ನಗರದ ಧ್ಯಾನ ಕೇಂದ್ರ 9ನೇ ವಾರ್ಷಿಕೋತ್ಸವದ ಅಂಗವಾಗಿ ನಗರದ ಅಹಂಬಾವಿ ಪ್ರದೇಶದಿಂದ ಜಾಥಾ ನಡೆಸಿ ಸಸ್ಯಾಹಾರ ಸೇವಿಸುವಂತೆ ಘೋಷಣೆಗಳನ್ನು ಕೂಗಿದರು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ವಿವಿಧ ಮುಖಂಡರು ಏನ್ ಹೇಳಿದ್ದಾರೆ ನೋಡಿ.
ಪಾರ್ವತಿ ಪಿರಮಿಡ್ ಧ್ಯಾನ ಕೇಂದ್ರದ 9ನೇ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಸಸ್ಯಾಹಾರ ಜನಜಾಗೃತಿ ರ್ಯಾಲಿಯನ್ನು ಈ ದಿನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ballari ಜಿಲ್ಲೆಯ ಎಲ್ಲ ಪಿರಮಿಡ್ ಮಾಸ್ಟರ್ಗಳ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ರ್ಯಾಲಿ ವಿಶೇಷತಾ, ಈ ದಿನ ಪ್ರಪಂಚದಲ್ಲಿ ಸಕಲ ಪ್ರಾಣಿ ಪಕ್ಷಿಗಳನ್ನು ಕೊಲ್ಲುವವರೇ ಜಾಸ್ತಿ ಆಗಿದ್ದಾರೆ. ಹಾಗಾಗಿಬಿಟ್ಟು ಎಲ್ಲ ಪ್ರಾಣಿಗಳು ಬದುಕುವ ಹಕ್ಕು ಇದೆ, ಕೊಲ್ಲುವ ಹಕ್ಕು ಯಾರಿಗೂ ಇಲ್ಲ. ಹಾಗಾಗಿ ಎಲ್ಲ ಪ್ರಾಣಿ ಪಕ್ಷಿಗಳನ್ನು ರಕ್ಷಿಸ್ತಕ್ಕಂಥ ಕಾರ್ಯಕ್ರಮವನ್ನು ಜನರಲ್ಲಿ ಜಾಗೃತಿ ಮೂಡಿಸುವುದು. ಯಾವುದೇ ವ್ಯಕ್ತಿಯು ಮಾಂಸಾಹಾರವನ್ನು ತ್ಯಜಿಸಬೇಕಾಗುತ್ತೆ. ಮಾಂಸಾಹಾರ ತಿನ್ನೋದರಿಂದ ಯಾವುದೇ ರೀತಿಯಾತಕ್ಕಂಥ ಭಾವನೆಗಳು ಬೇರೆ ರೀತಿಯಾಗಿರುತ್ತವೆ. ಅದರಿಂದ ನಾವು ಸಸ್ಯಾಹಾರಿಗಳಾಗಿದ್ದರೆ ಪ್ರೀತಿ, ಕರುಣೆ, ದಯೆ, ವಿಶ್ವಾಸ ಅಂತಕ್ಕಂಥ ಭಾವನೆಗಳು ನಮ್ಮಲ್ಲಿ ಮೂಡ್ತವೆ ಅನ್ನೋದು ಜಾಗೃತಿ ಮೂಡಿಸೋ ಸಲುವಾಗಿ ಈ ರ್ಯಾಲಿಯನ್ನು.
ನನ್ನ ಹೆಸರು ಹಂಪಣ್ಣ ಅಂತ. ಧ್ಯಾನ ಪ್ರತಿದಿನ ಪ್ರತಿಯೊಬ್ಬರಿಗೆ ಅವಶ್ಯಕತೆ ಇದೆ. ಧ್ಯಾನದಿಂದ, ಶಾಕಾಹಾರದಿಂದ ಆರೋಗ್ಯ ಮತ್ತು ಧ್ಯಾನದಿಂದ ವಿಶ್ವಮಯ ಪ್ರಾಣಶಕ್ತಿ ತಮ್ಮೊಳಗೆ ಎಂಟ್ರಾಗಿ 2,72,000 ನಾಡಿ ಮಂಡಲ ಶುದ್ಧೀಕರಿಸಿ ಆರೋಗ್ಯ ಬರುತ್ತೆ. ಮತ್ತು ಆರೋಗ್ಯದ ಜೊತೆ ಆತ್ಮಜ್ಞಾನವನ್ನು ಕೂಡ ಅಂಕುರಿಸ್ತದೆ. ಆತ್ಮಜ್ಞಾನ, ತನ್ನೊಳಗೆ ಆತ್ಮ ಇದೆ ಅಂತಕ್ಕಂಥ ಪ್ರಜ್ಞೆ ಇರಲಾರ್ದಂತೆ ಜೀವಿಸ್ತಾ ಇದ್ದೀವಿ ನಾವು. ನಮ್ಮೊಳಗಡೆ ಆತ್ಮ ಇದೆ, ಆ ಆತ್ಮ ಜಾಗೃತಿ ಬರುತ್ತೆ. ಜಾಗೃತಿ ಬಂದಾಗ ನಮ್ಮೊಳಗಡೆ ಆತ್ಮಜ್ಞಾನ ಬರುತ್ತೆ. ಮೇಧಾವಿಗಳು, ಯೋಗಿಗಳು, ಋಷಿಗಳು ಏನು ಹೇಳಿದ್ದಾರೆ, ಎದಕ್ಕೋಸ್ಕರ ನಾವು ಧ್ಯಾನ ಮಾಡಬೇಕು, ಅವರಿಂದ ಏನೇನು ಲಾಭ ಪಡ್ಕೊಂಡಿದ್ದಾರೆ, ಅವೆಲ್ಲವೂ ನಮಗೆ ಧ್ಯಾನ ಮಾಡ್ತಾ ಹೋದರೆ ನಮಗೆ ಗೊತ್ತಾಗ್ತದೆ. ಎಷ್ಟೋ ಮಾಸ್ಟರ್ಸ್ಗೆ ನಮಗೆ ಸಂಪೂರ್ಣ ಡಾಕ್ಟ್ರ್ ಹತ್ರ ಹೋಗ್ಲಾರ್ದಂಗೆ ಆರೋಗ್ಯವನ್ನು ಸುಧಾರಿಸ್ಕೊಂಡಿದ್ದಾರೆ. ಮಾಂಸಾಹಾರ ಬಿಡೋದ್ರಿಂದ ಪಾಪಾಹಾರ ಮಾಂಸಾಹಾರ, ಶಾಕಾಹಾರ ಶುಭಕರ ಆಹಾರ ಮತ್ತು ಶಾಕಾಹಾರದಿಂದ ಭಾಳ ಆರೋಗ್ಯ ಚೆನ್ನಾಗಿರುತ್ತೆ. ಅದಕ್ಕೆ ಶಾಕಾಹಾರ ಜಗತ್ತಿಗೆ ಮತ್ತು ಪಿರಮಿಡ್ ಜಗತ್ತಿಗೆ, ಧ್ಯಾನ ಜಗತ್ತಿಗೆ ಜೈಕಾರ ಹಾಕಿದೆ PSSM movement. ಮತ್ತು ಆ ಜೈಕಾರದಲ್ಲಿ ನಾವು ಪಿರಮಿಡ್ ಮಾಸ್ಟರ್ಸ್ ಎಲ್ಲರೂ ಇವತ್ತು ಪಾರ್ವತಿ ನಗರ ಮತ್ತು ಶಾಸ್ತ್ರಿ ನಗರ ಎಲ್ಲ ಕಡೆ ಹೋಗಿ ರ್ಯಾಲಿ ಮಾಡಿ ಬಂದಿದ್ವಿ. ಇವತ್ತು 9ನೇ ವರ್ಷ ವಾರ್ಷಿಕೋತ್ಸವ ಇದೆ, ಈಗ ಸ್ಟಾರ್ಟ್ ಆಗಿದೆ. ಇಲ್ಲಿಂದ 2 ಗಂಟೆವರೆಗೆ ನಿರಂತರ ಮಾಸ್ಟರ್ಸ್ ಈ ಸತ್ಸಂಗವನ್ನು ತಗೊಳ್ತಾ ಇದ್ದಾರೆ. ಪ್ರತಿಯೊಬ್ಬರು ಪ್ರತಿದಿನ ಧ್ಯಾನ ಮಾಡಿ.
ನಮ್ಮ ಈ ಒಂದು ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಮೂವ್ಮೆಂಟಿನ ವ್ಯವಸ್ಥಾಪಕರಾಗಿರ್ತಕ್ಕಂಥ ಬ್ರಹ್ಮಶ್ರೀ ಸುಭಾಷ್ ಪತ್ರೀಜಿಯವರ ಮಹಾಸಂಕಲ್ಪದಲ್ಲಿ ಅವರು ಇಡೀ ಪ್ರಪಂಚವೆಲ್ಲ ಧ್ಯಾನ ಜಗತ್ತು ಆಗಬೇಕು, ಈ ಒಂದು ಪ್ರಪಂಚದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಸಸ್ಯಾಹಾರಿ ಆಗಬೇಕು, ಹಾಗೆ ಪಿರಮಿಡ್ ಶಕ್ತಿಯನ್ನು ಉಪಯೋಗ ಮಾಡ್ಕೋಬೇಕು, ಹಾಗೆ ಆಧ್ಯಾತ್ಮಿಕ ಶಾಸ್ತ್ರಜ್ಞರಾಗಬೇಕು. ಅಂದರೆ ಒಬ್ಬ ಬಸವೇಶ್ವರ ಥರ, ಒಬ್ಬ ಯೋಗಿ ವೇಮನ ಥರ, ಒಬ್ಬ ಅಕ್ಕ ಮಹಾದೇವಿ ಥರ ಎಲ್ಲ ಜನರು ಈ ಒಂದು ತಯಾರಾಗಬೇಕು. ಅದಕ್ಕೆ ಮೂಲ ಈ ಒಂದು ಧ್ಯಾನ ಅನ್ನುವಂಥದ್ದು ಮತ್ತು ಸಸ್ಯಾಹಾರ ಅನ್ನುವಂಥದ್ದು. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಮಹಾಸಂಕಲ್ಪದಲ್ಲಿ ನಮ್ಮ ballari ನಗರದಲ್ಲಿ ಈ ಒಂದು ಪಾರ್ವತಿ ಪಿರಮಿಡ್ ಧ್ಯಾನ ಕೇಂದ್ರದ 9ನೇ ವಾರ್ಷಿಕೋತ್ಸವದ ಸಂದರ್ಭವಾಗಿ ನಾವು ಸಸ್ಯಾಹಾರ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸುಮಾರು ಜನಗಳಿಗೆ ಈ ಒಂದು ಧ್ಯಾನ ಮತ್ತು ಸಸ್ಯಾಹಾರದ ಮಹತ್ವವನ್ನು ತಿಳಿಸ್ತಾ ಬಂದಿದ್ದೇವೆ. ಈಗಾಗಲೇ ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಈಗಾಗಲೇ 48 ಗಂಟೆಗಳ ಕಾಲ ಧ್ಯಾನದಲ್ಲಿ ಕುಳಿತುಕೊಂಡು ಎಷ್ಟೋ ಧ್ಯಾನವನ್ನು ಇಡೀ ಪ್ರಪಂಚಕ್ಕೆ ತಿಳಿಯುವಂತಹ ಒಂದು ತಿಳಿಪಡಿಸುವಂತಹ ಒಂದು ಕಾರ್ಯಕ್ರಮವನ್ನು ಮಾಡಿದರು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಪಿರಮಿಡ್ ಮಾಸ್ಟರ್ಗಳ ಒಂದು ತಪನೆಯು ಆಶಯವೂ ಸಹ ಅದೇ, ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ನರೇಂದ್ರ ಮೋದಿ ಅವರ ಥರ ಧ್ಯಾನಿ ಆಗಬೇಕು ಮತ್ತು ವೆಜಿಟೇರಿಯನ್ ಆಗಬೇಕು ಅಂತ ಎನ್ನುವಂತಹ ಒಂದು ಸಂಕಲ್ಪದಲ್ಲಿ ನಾವು ನೀವು ಎಲ್ಲರೂ ಈ ಒಂದು ರ್ಯಾಲಿಗಳನ್ನು ಮಾಡೋದ್ರ ಮುಖಾಂತರವಾಗಿ ಜನರಿಗೆ ಅರಿವನ್ನು ಮೂಡಿಸುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ಈ ಪ್ರಪಂಚದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಧ್ಯಾನಿಯಾಗಬೇಕು, ವೆಜಿಟೇರಿಯನ್ ಆಗಬೇಕೆನ್ನುವಂಥದ್ದೇ ನಮ್ಮೆಲ್ಲರ ಸಂಕಲ್ಪ.
ಹ್ಯಾಂಡ್ ಬ್ರೇಕ್ ಹಾಕದ ಕಾರಣದಿಂದ ನಿಲ್ಲಿಸಿದ್ದ ಲಾರಿ ಮುಂದಕ್ಕೆ ಚಲಿಸಿ ಬಲಭಾಗದಲ್ಲಿ ಒರಗಿ ನಿಂತ ಘಟನೆ hosapete ಹೊರವಲಯದಲ್ಲಿ ನಡೆದಿದೆ. ಹೊಸಪೇಟೆಯಿಂದ ಬೆಂಗಳೂರು ಕಡೆಗೆ ಹೊರಟಿದ್ದ ಲಾರಿಯೊಂದು ಅಪಘಾತಕ್ಕೀಡಾಗಿದೆ. ನಗರದಿಂದ ಮುಖ್ಯ ರಸ್ತೆಗೆ ಬಂದ ಲಾರಿಯ ಚಾಲಕ ಟೀ ಕುಡಿಯಲೆಂದು ರಸ್ತೆಯ ಪಕ್ಕದಲ್ಲಿ ಲಾರಿಯನ್ನ ನಿಲ್ಲಿಸಿದ್ದಾನೆ. ಆದರೆ ಹ್ಯಾಂಡ್ ಬ್ರೇಕ್ ಹಾಕುವುದನ್ನ ಮರೆತಿದ್ದಾನೆ. ಇದರಿಂದ ಎಡಭಾಗದಲ್ಲಿ ನಿಲ್ಲಿಸಿದ್ದ ಲಾರಿಯು ಬಲಭಾಗದ ಕಡೆ ಚಲಿಸಿ ರಸ್ತೆ ಪಕ್ಕಕ್ಕೆ ಒರಗಿಕೊಂಡಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯಗಳು ಸಂಭವಿಸಿಲ್ಲ. ಹಾಗೆಯೇ ಇತರ ಯಾವುದೇ ವಾಹನಗಳಿಗೂ ಸಹ ಡಿಕ್ಕಿ ಹೊಡೆದಿಲ್ಲ. ಹೊಸಪೇಟೆಯ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಎನ್ನಲಾಗಿದೆ. ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.